ಸಾಧು! ಏ ಸಾಧು! ಏ ಸಾಧು! ಏನೀ ಸೌಬಲ ರಾಜ ಶಕುನಿಯ ಆಶ್ವಾಸನೆಯನ್ನು ಹಲ್ಲಗಳೆತ್ತಿರುವ ಮರಳುಗಳೇ! ಸಾಧು! ಏನೀ ಕುಹಕಂಠದ ಕರ್ಕಶ ಕೇಕೆ? ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ? ಆ? ಅಖಂಡ ಭರತ ಖಂಡಕ್ಕೆ ಕುಹಕ ಕೂಟದ ಕುಕ್ಷೀಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ, ಆ? ಈ ಸೌಬಲ ರಾಜ ಶಕುನನೆ, ಈ ಪ್ರಚಂಡ ಶಕುನಿಗಳ ನಿಮ್ಮಗಳ ಸರಸ ಸಲ್ಲಾಪವೇ? ಆ? ದುರ್ಯೋಧನ, ದುರ್ರೀತ, ದುರ್ಜಾತ ದುರುಳ ದುರ್ಯೋಧನನೇ ಕೇಳು. ಅಂದು ನಿರಪರಾಧಿಗಳು ಗಾಂಧಾರ ದೇಶದ ವಂಶೋದ್ಧಾರಕರು ನನ್ನ 99 ಮಂದಿ ಸಹೋದರರನ್ನು, ನನ್ನನ್ನು ಮತ್ತು ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆ ಕೋಣೆಯ ಕಾರಾಗೃಹದಲ್ಲಿರಿಸಿ ಮಾಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ಸ್ಮರಿಸಿಕೊಂಡರೆ,
तुझे पता है, सिर्फ 10 साल।
ಹಿಂಸೆಯನ್ನು ಸ್ಮರಿಸಿಕೊಂಡರೆ, ಅಬ್ಬಾ, ಈಗಲೂ ನನ್ನ ಗುಂಡಿಗೆಯು ಕಂಪಿಸುತ್ತಿರುವುದು, ಕೈಕಾಲುಗಳು ನಡುಗುತ್ತಿರುವು, ನನ್ನ ರಕ್ತವೇ ದಗದಗ ದಗದಗ ಕುದಿಯುತ್ತಿರುವುದು.
ದಗ ದಗ ನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕದರಲ್ಲೇ. ದಗ ದಗ ನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕದ ದೋಲ್. ಅರಳಿದ ದಾಹವು ನೆಲವೆಲ್ಲೆಲ್ಲ. ಏ ಕೌರವೇಶ್ವರ, ಅರಳಿದ ದಾಹವು ನೆಲವೆಲ್ಲೆಲ್ಲ ಉಳಿಯುವುದೆಂತ ಕುರುವಂಶಜರು, ಉಳಿಯುವುದೆಂತ ಕುರುವಂಶಜರು. ದಗ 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 ನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕದರಲ್ಲೇ. ಸೋಲಿಸಿ ನಮ್ಮನ್ನು ಪರಪತಿ ತಂದನು ಹಸ್ತಿನಾವತಿಯ ಸೆರೆಯೊಳಗಿಟ್ಟನ. ಏ ಕೌರವೇಶ್ವರ, ಸೋಲಿಸಿ ನಮ್ಮನ್ನು ಪರಪತಿ ತಂದನು ಹಸ್ತಿನಾವತಿಯ ಸೆರೆಯೊಳಗೆ. ಅಣ್ಣ ತಮ್ಮಂದಿರು ನೂರ್ವರು ನಾವು, ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿತು ಸೆರಮನೆಯಳು ಸಾವು, ನಮಗೊದಗಿತು ಸೆರಮನೆಯಳು ಸಾವು. ದಗ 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 ನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕದರಲ್ಲೇ. ನೋರ್ವರಲೊಬ್ಬನೇ ಉಳಿದಿಹನೀಗ ತೀರಿಸಲನ ಜರ ಸಾಲವ ಬೇಗ. ಏ ಏ ನೋರ್ವರಲೊಬ್ಬನೇ ಉಳಿದಿಹನೀಗ ತೀರಿಸಲನ್ ಜರ ಸಾಲವ ಬೇಗ. ಎಮ್ಮರವಾಯಿತು ನಮ್ಮ ಸೇಡು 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 ಸೇಡು. ಎಮ್ಮರವಾಯಿತು ನಮ್ಮ ಸೇಡು. ಮಶಾಣವೆಂಬುದು ಕೌರವ ನಾಡು, ಮಶಾಣವೆಂಬುದು ಕೌರವ ನಾಡು. ದಗ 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 ನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕದರ. ದಗ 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 ದಗ. ದುರ್ಯೋಧನ, ಕುರುಕುಲದ ಕೀಟವೇ, ನನ್ನ ಹತಭಾಗ್ಯ ಸಹೋದರರಿಗೆ ದಿನಕ್ಕೊಂದು ಹಿಡಿ ಅನ್ನ, ಒಂದು ಹೊಳಲೆ ನೀರನ್ನು ಕೊಡುತ್ತಿದ್ದೆ. ಅವರೆಲ್ಲರೂ ಅದನ್ನು ನನಗಿಟ್ಟು ಅವರೆಲ್ಲರೂ ಉಪಹಾಸ ಮಾಡಿ ಒಬ್ಬೊಬ್ಬರಾಗೆ ಹತರಾದರು. ದುರ್ಯೋಧನ, ಒಬ್ಬೊಬ್ಬರಾಗಿ ಹತರಾದರು.
ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹತರಾದರು ದುರ್ಯೋಧನ. ಆ ದಾರುಣ ದೃಶ್ಯವು ನನ್ನ ಈ ಸುತಿ ಪಟಳಿನಿಂದ ತಿಳಿಯದೆ ನಿರಂತರ ಬಡವಾಗ್ನಿ ಜ್ವಾಲೆಯಿಂದ ನೊಂದು ಬೆಂದು ಕೃಷ್ಣನಾಗಿದ್ದೇನೆ ದುರ್ಯೋಧನ, ಕೃಷ್ಣನಾಗಿದ್ದೇನೆ. ಕೌರವೇಶ್ವರ, ನನ್ನೀ ದೇಹವನ್ನು ಹಣು ಹಣುವಾಗಿ ಹಣು ಹಣುವಾಗಿ ತುಂಡರಿಸಿದರ ಪ್ರತೀಕಾರಕ್ಕೆ ಪ್ರತೀಕಾರ, ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು ಸೇಡು. ಸೇಡೆಂಬ ತಿಳಿ ನನ್ನ ನುಡಿ ಈಡೇರಿಸದೆ ಬಿಡ ಚಲವ. ಸೇಡೆಂಬ ತಿಳಿ ನನ್ನ ನುಡಿ ಈಡೇರಿಸದೆ ಬಿಡ ಚಲವ, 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 ಬಿಡ ಚಲವ, ಬಿಡ ಚಲವ. ಈ ನಿನ್ನ ಕುರು ವಂಶಜರನ್ನ ಏನಾದರೂ ದೈಸದ ಬಿಡನ. ಏ ಕೌರವೇಶ್ವರ, ಈ ನಿನ್ನ ಕುರು ವಂಶಜರನ್ನ ಏನಾದರೂ ದೈಸದ ಬಿಡನ. ಎನ್ನಾನುಜರ ಕೊಂದೆಯ ಕ್ರೂರೇ, ಎನ್ನಾನುಜರ ಕೊಂದೆಯ ಕ್ರೂರೇ, ಅಂದೇ ಶಕುನಿಯ ಶಪಥವ ಗೈದೆ, ಅಂದೇ ಶಕುನಿಯ ಶಪಥವ ಗೈದೆ. ಸೈ ಎಂಬ ಕಿಡಿ ನನ್ನ ನುಡಿ ಈಡೇರಿಸದ ಬಿಡ ಚಲವ, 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 ಬಿಡ ಚಲವ, ಬಿಡ ಚಲವ. <laughs> ದುರ್ಯೋಧನ, ದುಷ್ಟ ದುರ್ವಿಧಿಯ ಅಟ್ಟಾಸದಿಂದ ಮೆಟ್ಟಿ ಮೆರೆಯುತ್ತಿರುವ ಕಿರುಕುಳದ ಕೀಟವೇ, ನಾನು ಸಹ ನಿನ್ನಂತೆ 99 ಮಂದಿ ಸಹೋದರನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಂತ ರಾಜರುಗಳಿಂದ ಓಲೈಸಿಕೊಂಡು, ಏ ಕೌರವೇಶ್ವರ, ಸಮಂತ ರಾಜರಿಂದ ಓಲೈಸಿಕೊಂಡು ರಾಜ್ಯಭಾರ ಮಾಡಬಹುದಾಗಿತ್ತು.
ಶಕುನಿ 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 ಮಹಾರಾಜರಿಗೆ ಜಯವಾಗಲಿ, ಶಕುನಿ ಮಹಾರಾಜರಿಗೆ ಜಯವಾಗಲಿ, ಶಕುನಿ ಮಹಾರಾಜರಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
सर, नए टैक्स स्लैब्स के अकॉर्डिंग आप।
ಕೌರವೇಶ್ವರ, ಆದರೆ ನನ್ನ ಆಸೆ ಆಕಾಂಕ್ಷೆಗಳು ಗಾಳಿಗೋಪುರವಾದವು. ಆದರೂ ಚಿಂತೆ ಇಲ್ಲ, ನಾನು ಸಹ ನಿನ್ನಂತೆ ನಿನ್ನೊಡನೆ ಸೇರಿ ಕೌರವೇಶ್ವರ, ನಾನು ಸಹ ನಿನ್ನಂತೆ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಕೌರವೇಶ್ವರ.